ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ ಕರವೇ ವತಿಯಿಂದ. ಕನ್ನಡ ಪರ ರಕ್ಷಣಾ ವೇದಿಕೆಯಿಂದ ಇವತ್ತು Narayanagowda ಬಣದ ವತಿಯಿಂದ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಕರವೇ ನೇತೃತ್ವದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ನಡೀತಾ ಇರುವಂತಹ ಪ್ರತಿಭಟನೆ Narayanagowda ಬಣದಿಂದ, ಕರವೇ ಅಧ್ಯಕ್ಷರಾಗಿರುವಂತಹ Narayanagowda ಬಣದಿಂದ ಪ್ರತಿಭಟನೆ ನಡೀತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಸತ್ಯಾಗ್ರಹವನ್ನ ಮಾಡೋದಕ್ಕೆ, ಧರಣಿ ಕೂರೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿ ಕರವೇ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ರಾಜ್ಯದ ಮೂವತ್ತ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಇವತ್ತು ಕರವೇ ಕಾರ್ಯಕರ್ತರು ಕೂತು ಧರಣಿಯನ್ನು ನಡೆಸಿ ಆ ಬಳಿಕ ಮೆಮೊರಂಡಮ್ ಅನ್ನ ಸಲ್ಲಿಸಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. Narayanagowda ರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇದೇ ಒಂದನೇ ತಾರೀಕು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಾರ್ವಜನಿಕ ವಲಯದಲ್ಲಾಗಲಿ ಅಥವಾ ಖಾಸಗಿ ವಲಯದಲ್ಲಾಗಲಿ ಉದ್ಯೋಗ ಸಿಗಬೇಕು ಅನ್ನೋ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಸಾಧ್ಯ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ಬೃಹತ್ ಪ್ರತಿಭಟನಾ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ Freedom Park. ಇದಕ್ಕೆ ಒಬ್ಬ ಕನ್ನಡಿಗನಾಗಿ ನನ್ನ ಸಂಪೂರ್ಣವಾದ ಬೆಂಬಲವಿದೆ. ನೀವು ಸಹ ಎಲ್ಲ ಕನ್ನಡಿಗರು ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಧರಣಿ ಪ್ರತಿಭಟನೆ ಸತ್ಯಾಗ್ರಹ ಏನಿದೆ ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ನಮಸ್ಕಾರ.
ಈಗ Narayanagowda ರು ಈಗಾಗಲೇ ಕರೆಯನ್ನ ಕೊಟ್ಟಿರೋ ಪ್ರಕಾರ ಮೂವತ್ತೊಂದು ಜಿಲ್ಲೆಯಲ್ಲೂ ಹೋರಾಟ ನಡೀತಾ ಇದೆ. ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ Narayanagowda ರ ನಾಯಕತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಇಲ್ಲೂ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಐದು ಸಾವಿರ ಜನ ಸೇರ್ತಾ ಇದ್ದಾರೆ ಇಲ್ಲಿ ಹೋರಾಟಕ್ಕೆ. ಹಾಗಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ಬೇಕು ಅಂತೇಳಿ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡ್ ಬಂದಿದೆ. ಯಾಕೆಂದ್ರೆ ಈ ನಾಡಿನಲ್ಲಿ ಉದ್ಯಮ ಮಾಡುವಂತ ಜನ ಈ ನಾಡಿನ ಮಕ್ಕಳಿಗೆ ಶೇಕಡವಾರು ಉದ್ಯೋಗ ಕೊಡ್ಲಿಲ್ಲ ಅಂದ್ಮೇಲೆ ನಾವು ಇಲ್ಲಿ ನೀರನ್ನು ಕೊಡ್ತೀವಿ, ಭೂಮಿಯನ್ನ ಕೊಡ್ತೀವಿ, ಇವರಿಗೆ ಎಲ್ಲ ಸವಲತ್ತನ್ನ ಕೊಡುವಂತ ಕನ್ನಡಿಗರ ಆ ಕನ್ನಡಿಗರಿಗೆ ಉದ್ಯೋಗ ಕೊಡಕ್ಕಾಗಲ್ಲ ಅಂದ್ಮೇಲೆ ಇಂಥ ಉದ್ಯಮಗಳು ಕರ್ನಾಟಕ ಅವಶ್ಯಕತೆ ಇದೆಯಾ? ಹಾಗಾಗಿ ಸಣ್ಣ ಉದ್ಯಮಗಳಿರ್ಬೋದು, ದೊಡ್ಡ ಉದ್ಯಮ ಇರ್ಬೋದು, ರಾಜ್ಯ ಸರ್ಕಾರದ ಉದ್ಯಮ ಇರ್ಬೋದು, ಕೇಂದ್ರ ಸರ್ಕಾರದ ಉದ್ಯಮ ಇರ್ಬೋದು, ಎಲ್ಲದರಲ್ಲೂ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಏನ್ ಹೇಳುತ್ತೆ ಅದರ ಆಧಾರದ ಪ್ರಕಾರ ಕೆಲಸ ಕೊಡಬೇಕು ಅನ್ನೋದು ಇವತ್ತು ಕರ್ನಾಟಕ ರಕ್ಷಣೆಗೆ ಹಕ್ಕೊತ್ತಾಯ ಆಗಿದೆ. ಹಾಗಾಗಿ Narayanagowda ರು ಇವತ್ತು ಶಾಂತಿಯುತವಾದ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮೂವತ್ತೊಂದು ಜಿಲ್ಲೆಯಲ್ಲೂ ದೊಡ್ಡ ಸಂಖ್ಯೆಯಲ್ಲಿ ಶಾಂತಿಯುತವಾದ ಹೋರಾಟ ನಡೀತಾ ಇದೆ. ಒಂದು ವೇಳೆ ನಮ್ಮ ಹೋರಾಟವನ್ನ ಸರ್ಕಾರ ಪರಿಗಣಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಕ್ರಾಂತಿ ಸ್ವರೂಪವನ್ನ ತಾಳುತ್ತೆ.
ಈಗ ಸರೋಜಿನಿ ಮಹಿಷಿ ಅವರ ವರದಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸರ್ಕಾರಕ್ಕೆ ಅವರು ವರದಿ ಕೊಟ್ಟಿದ್ದಾರೆ. ಯಾಕೆ ಇದನ್ನು ಜಾರಿ ಮಾಡ್ತಾ ಇಲ್ಲ ಸರ್ಕಾರ? ಮೀನಾಮೇಷ ಯಾಕೆ ಅಂತ?
ಮಾನ್ಯ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಂತ ಸಂದರ್ಭದಿಂದಲೂ ಕೂಡ ಇದು ಜಾರಿಯಾಗದಲ್ಲೇ ಹಾಗೆ ಸರ್ಕಾರ ಒಂದಾದ ಮೇಲೆ ಒಂದು ಸರ್ಕಾರ ಮಾಡುತ್ತೆ ಅಂತ ನಾವು ಕೂಡ ಕಾಯ್ದು ನೋಡ್ತಾ ಇದ್ದೀವಿ, ನಮ್ಮ ಹೋರಾಟಗಳನ್ನ ಮಾಡ್ತಿದೀವಿ, ಆದ್ರೆ ಮಾಡ್ತಾ ಇಲ್ಲ. ಇದರ ಹಿಂದಿನ ಉದ್ದೇಶ ಇವರ ವೋಟ್ ಬ್ಯಾಂಕ್ ರಾಜಕಾರಣ. ಇಲ್ಲಿ ನಾವೇನಾದ್ರು ಸರೋಜಿನಿ ಮಹಿಷಿ ವರದಿ ಜಾರಿ ತಂದು ಇಲ್ಲಿ ಕನ್ನಡಿಗರಿಗೆ ನೆರವಾದ್ರೆ ಬಂದಂತ ಭಾಷಿಕರ ಮತ ಎಲ್ಲಿ ಇವ್ರ ಕೈಯಿಂದ ಆಚೆ ಹೋಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಇಂಥ ಮೀನಮೇಷವನ್ನು ಎಣಿಸುವಂತ ನಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನ ಮೆರಲಿಕ್ಕೆ ಯೋಗ್ಯತೆ ಇಲ್ಲಂತ ರಾಜಕಾರಣಿಗಳು ಇಲ್ಲಿವರೆಗೂ ಬಂದಿದ್ದ ಕಾರಣ ಇವತ್ತು ಕೂಡ ಆ ಸರೋಜಿನಿ ಮಹಿಷಿ ವರದಿ ಹಾಗೆ ಆ ಜಾರಿಯಾಗದಲ್ಲೇ ಉಳಿದಿರುವಂತದ್ದು. ಈಗ ನಾರಾಯಣ.
ಓಕೆ, ಒಬ್ಬರು ಅಜ್ಜಿ ಬಂದಿದ್ದಾರಂತೆ ದರ್ಶನನ ಭೇಟಿ ಮಾಡೋದಕ್ಕೆ ಅಂತೇಳಿ ಬಂದಿರ್ತಾರೆ. ನಮ್ಮವರು ಕ್ಯಾಮ್ರಾ ಹಿಡಿದಿದ್ದಾರೆ, ನೋಡೋಣ.